ಹಾನಗಲ್ ನಗರದ ಜನತೆಗೆ ಕುಡಿಯುವ ನೀರನ್ನು ಪೂರೈಸುತ್ತಿರುವ ಆನೆಕೆರೆಯ ನೀರನ್ನು ಕಲುಷಿತಗೊಳಿಸುತ್ತಿರುವುದನ್ನು ನಿಯಂತ್ರಿಸಲು ಒತ್ತಾಯಿಸಿ ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಒತ್ತಾಯಿಸಿ ಮನವಿ. ಭೀಕರವಾಗಿ ಬಾಧಿಸಿದ ಬರಗಾಲದಿಂದಾಗಿ ಬರಿದಾಗಿದ್ದ ಹಾನಗಲ್ ನಗರದ ಇತಿಹಾಸ ಪ್ರಸಿದ್ಧ ಆನೆಕೆರೆಗೆ ನಗರದ ಜನತೆಗೆ ಕುಡಿಯುವ ನೀರನ್ನು ಪೂರೈಸುತ್ತಿದ್ದು, ಬರಿದಾದ ಕೆರೆಗೆ ಮಳೆಗೆ ಡ್ಯಾಂ ಮುಖಾಂತರ ನೀರು ಪೂರೈಸಲಾಗುತ್ತಿದ್ದು, ಆದರೆ ಈಗ ಸದರಿ ಕೆರೆಯಲ್ಲಿ ಸಾರ್ವಜನಿಕರು ದನ ಕರುಗಳನ್ನು ನೀರಿನಲ್ಲಿ ಇಳಿಸುವುದು ಹಾಗೂ ಜನರು ನೀರಿನಲ್ಲಿ ಸ್ನಾನ ಮಾಡುವುದು ಮುಂತಾದ ರೀತಿಯಲ್ಲಿ ನೀರನ್ನು ಕಲುಷಿತಗೊಳಿಸುತ್ತಿದ್ದಾರೆ. ನಗರದ ಜನರು ಇದೇ ನೀರನ್ನು ಕುಡಿಯುವುದರಿಂದ ರೋಗ ರುಜಿನಗಳು ಹರಡುವ ಸಾಧ್ಯತೆ ಇದ್ದು, ಪುರಸಭಾ ಅಧಿಕಾರಿಗಳು ಈ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಕೆರೆಯ ಸಂರಕ್ಷಣೆ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹಾನಗಲ್ ತಾಲೂಕು ಸಮಿತಿ ಈ ಮೂಲಕ ಒತ್ತಾಯಿಸುತ್ತದೆ. ಈ ಸಂದರ್ಭದಲ್ಲಿ ತಾಲೂಕು ಸಮಿತಿ ಅಧ್ಯಕ್ಷರಾದ ಉಮೇಶ್ ಮುದಿಗೌಡ್ರು, ಜಿಲ್ಲಾ ಮಹಿಳಾ ಸಮಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ಮುರಿಗೌಡ್ರು, ತಾಲೂಕು ಯುವ ಘಟಕದ ಅಧ್ಯಕ್ಷರಾದ ಅರ್ಬಾಸ ಇನಾಮದಾರ್, ತಾಲೂಕು ಉಪಾಧ್ಯಕ್ಷರಾದ ದಿನೇಶ್ ಕೊಂಡದಕಟ್ಟಿ, ತಾಲೂಕು ಯುವ ಘಟಕದ ಉಪಾಧ್ಯಕ್ಷರಾದ ಪವನ್ ಹರಿಜನ್, ಖಜಾಮುದ್ದೀನ್ ಮೊಕಾಶಿ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು. ವರದಿ Manjunath Sulaki, S one T V news Kannada, Hangal.
ಇದನ್ನ ಸ್ವಲ್ಪ ತಗೊಳಬೇಕು ಸರ್,
ಸಿಕ್ಕಾಪಟ್ಟೆ ಎಮ್ಮೆ ಸರ್. ಮತ್ತೆ ಇನ್ನೊಂದು ಹಿಂದಿತ್ತು ಸರ್ ಆ ಕಡೆ.
ಇದು ಹಾ, ಸುರ್ಮಂದಿ ಓಣಿ
ಹಾಂ.
ಆರೇಗೊಬ್ಬ ರೋಡ್ ಸರ್.
ಮೂ ಯಾರೇ ಒಪ್ಪುದು ಇದು ಪ್ರತಿಯೊಬ್ಬರಿಗೂ ಅನ್ವಸ್ತದೆ ಸರ್. ಇದು ಹಾನಗಲ್ದವ್ರಿಗೆ ಕುಡಿಯಂತ ನೀರ ರೀ ಇದು.
ಇದು ಎಮ್ಮೆ ನೋಡಿ ಸರ್, ಉಚ್ಚಿ ಉಚ್ಚಿ ಬಾತ ಪ್ರತಿ ಒಂದು ಹಾಕಿ ನೀರು ಕುಡಿದು, ಇದು ಕುಡಿಯೋ ನೀರು ಸರ್.
ಇದೆಲ್ಲ ಗಲೀಜಾದ್ರೆ ಮನುಷ್ಯಾಗ ನಾವ್ ಇಷ್ಟು ಕ್ಲೀನ್ ಇದ್ದ ಇಷ್ಟ ರೋಗಗಳು ಬರತ್ತ ಸರ್. ಇದು ಇಷ್ಟೆಲ್ಲ ಗಲೀಜ್ ಮಾಡಿದ ನೀರು ನಾವು ಕುಡಿದ್ವಿ ಅಂದ್ರೆ ಏನಾಗತ್ತೆ?
ಈ ಭಾಗದಾಗ ಒಬ್ಬರು ಡೌನ್ ಆಗುತ್ತೆ.
ಹೌದೇನು ಸರ್? ಇದನ್ನ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ, ನೀವು ಆದಷ್ಟು ಇದನ್ನ ಒಂದು ನಿಮ್ಮ ಕೆಲಸ ಒಂದು ಸ್ವಲ್ಪ ಹಿಂದೆ ಬದಿ ಇಟ್ಟು ಇದನ್ನೊಂದು ಇಟ್ಟು ನೀವು ಅದನ್ನ ತಗೊಳಬೇಕು ಸರ್.
ಗಮನ ತೋರ್ ಸರ್ ನೀರಿಂದ, ಕುಡಿ ನೀರು.
ಹಾಂ sir, okay.
Okay.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.